ವಿಕಲಚೇತನರ ಮತ್ತು ಹಿರಿಯ ನಾಗರಿಕ ಇಲಾಖೆಯಿಂದ ಪೋಷಕರಿಗೆ ಸಹಾಯಧನ ಬಿಡುಗಡೆ ಹಿನ್ನೆಲೆಯಲ್ಲಿ ಸಹಾಯಧನ ಪಡೆಯಲಿಕ್ಕೆ ವಿಕಲಚೇತನರ ಜೊತೆ ನೂರಾರು ಪಾಲಕರು ಬೆಳಗಾವಿಗೆ ಆಗಮಿಸಿದ್ರು. ದೂರದ ತಾಲೂಕಿನಿಂದ ವಿಕಲಚೇತನರನ್ನ ಕರೆದುಕೊಂಡು ಜಿಲ್ಲಾ ಕೇಂದ್ರದ ಕಚೇರಿಗೆ ಪಾಲಕರು ಆಗಮಿಸಿದ್ರು. ವಿಕಲಚೇತನರ ಹಾಗೂ ಹಿರಿಯ ನಾಗರಿಕ ಸಬಲೀಕರಣ ಅಧಿಕಾರಿಗಳ ವಿರುದ್ಧ ಈ ವೇಳೆ ಪೋಷಕರು ತಮ್ಮ ಆಕ್ರೋಶವನ್ನು ಹೊರಹಾಕಿದ ಘಟನೆ ನಡೆದಿದೆ. ಸಹಾಯಧನ ಪಡೆಯಲು ದಾಖಲೆ ಪರಿಶೀಲನೆಗೆ ವಿಕಲಚೇತನರು ಮತ್ತು ಪೋಷಕರು ಆಗಮಿಸಿದ್ರು. ಬುದ್ಧಿಮಾಂದ್ಯರು, ಸರಿಯಾಗಿ ನಡೆಯಲು ಬಾರದ, ಕಿವಿ ಕಣ್ಣು ಕಾಣದ ವಿಕಲಚೇತನರನ್ನ ಕರೆದುಕೊಂಡು ಪೋಷಕರು ಬಂದಿದ್ರು. ಸ್ವಂತ ಖರ್ಚಿನಲ್ಲಿ ವಾಹನ ಮಾಡಿಕೊಂಡು ವಿವಿಧ ಗ್ರಾಮಗಳಿಂದ, ದೂರದ ಊರುಗಳಿಂದ ನೂರಾರು ಪೋಷಕರು ಆಗಮಿಸಿದ್ರು. ಸಾವಿರ ರೂಪಾಯಿ ಸಹಾಯಧನ ಪಡೆಯೋಕೆ ನಾಲ್ಕೈದು ಸಾವಿರ ರೂಪಾಯಿ ಹಣ ಖರ್ಚು ಮಾಡಿಕೊಂಡು ಪೋಷಕರು ಬೆಳಗಾವಿಗೆ ಬಂದಿದ್ರು. ತಾಲೂಕಾ ಮಟ್ಟದಲ್ಲಿಯೇ ದಾಖಲಾತಿ ಪರಿಶೀಲನೆ ಮಾಡಬಹುದಿತ್ತು ಅಂತ ಅಧಿಕಾರಿಗಳ ವಿರುದ್ಧ ಈ ವೇಳೆ ಪೋಷಕರು ಆಕ್ರೋಶವನ್ನ ಹೊರಹಾಕಿದ್ದಾರೆ.
ರೀ ಜಾಗ
ಹಾ, ಅಲ್ಲೇ ಮಾಡ್ಬೋದಿತ್ತಲ್ಲ, ಇಲ್ಲಿ ಯಾಕೆ ಬಂದ್ರಮ್ಮ?
ಕರ್ಕೊಂಡ್ ಬಂದಾರ ಇಲ್ರಿ.
ಹಾ.
ಅದಕ್ರಿ ಮತ್ತ್ ಈಗ ಯಾವ್ದು ಏನು ಇಲ್ರಿ, ಆಕಿ ಪಗಾರ ಇಲ್ರಿ, ಎಲ್ಲ ಏನು ಇದ ಇಲ್ರಿ.
ಅಲ್ಲ, ಇಲ್ಲಿ ಈಗ ಇಲ್ಲಿ ಬಂದ ಬಳಕ ಏನಾರ ವ್ಯವಸ್ಥೆ ಐತೇನ್ರಮ್ಮ?
ವ್ಯವಸ್ಥೆ ಇಲ್ಲಿ ಏನ್ ಮಾಡ್ಕೊಡ್ತೀವಿ ಅನ್ನೋಣ ನಾವು ಬಂದದೀವ್ರಿ.
ಹಾ.
ಈಗ ಗಾಡಿದೆಲ್ಲ ನೀವು ದುಡ್ಡು ಹಾಕೊಂಡು ಬಂದ್ರಿ?
ನಾವ ದುಡ್ಡು ಹಾಕೊಂಡ ಬಂದದೀವ್ರಿ ಇಲ್ಲಿ.
ಹಾ.
ಎರಡೂವರೆ ಮೂರು ಸಾವಿರ ರೂಪಾಯಿ ಯಾರು?
ಹಾ.
ಗಾಡಿದ್ರಿ.
ನಾವೆಲ್ಲ ಹಾಕೊಂಡ್ ಬಂದ ಇಲ್ಲಿ ಇದನ್ ಮಾಡಕ್ ಬಂದದೀವ್ರಿ, ತೋರ್ಸಾಕ್ ಬಂದದ್ರಿ ನಮ್ದು.
ಮತ್ತೆ ಅಲ್ಲೇ ಚಿಕ್ಕೋಡಿ ಯಾಕೆ ಮಾಡಿಸ್ಬೋದಿತ್ರಲ್ಲ, ಯಾಕೆ ಇಲ್ಲ ಅಂದ್ರೇನ ಅವ್ರು?
ನಾವು ಇವ್ರು ಇಲ್ಲೇ ಕರ್ಕೊಂಡ್ ಬಂದಾರ.
ಚಿಕ್ಕೋಡ್ಯಾಗ್ರಿ ಇಲ್ಲಿ ಇವ್ರ
ಅಣ್ಣ, ಮಾತಾಡೋನಾಗ ಮಾತಾಡೋದಲ್ಲ.
ಚಿಕ್ಕೋಡ್ಯಾಗ್ರಿ ಅಲ್ಲಿ ಅವ್ರ ಕೂಪನ್ ಇಲ್ದ ಮಾಡಿ ಕೊಡಂಗಿಲ್ಲ ಅಂದ್ರಿ.
ಹಾ.
ನಾವೆಲ್ಲ ಕೂಪನ್ ಇರ್ಲಿಕ್ಕ ಬಿಡ್ಲಿ, ಅದಕ್ಕೇನೈತಿ ನಿಮ್ದು ಎಷ್ಟು ದುಡ್ಡು ಬರ್ತೈತಿ ನಾವು ಕೊಡ್ತೀವಿ, ಪಗಾರ ಮಾಡಿ ಕೊಡಂದಿರಿ ನಾವು.
ಹಾ.
ಏ ಇಲ್ರಿ, ಕೂಪನ್ ಬೇಕಾ ಅಂದ್ರಿ.
ಹಾ.
ಕೂಪನ್ ಬೇಕನ ಮೊನ್ನೆ ಕೂಪನ್ ಮಾಡ್ಸೇದಿರಿ. ಈಗ ರೀ ಕೂಪನ್ ಮಾಡ್ಸೋಣ ಈಗ ಇವ್ರ ಇಲ್ಲಿ ಕರ್ಕೊಂಡ್ ಬಂದಾರ ನಮ್ಮನ್ನ.
ಈಗ ಅಲ್ಲ, ಇಲ್ಲೇ ಬರ್ಬೇಕಂದ್ರೇನ್ರಿ ಅವ್ರು?
ಇಲ್ಲೇ ಬರ್ಬೇಕ ಅಂದ್ರಿ.
ಈಗ ಅಲ್ಲಿಂದ ಹೆಂಗೆ ಕಷ್ಟ?
ಈಗ ಅಮ್ಮ, ನಿಮ್ಗೆ ಇಲ್ಲಿ ಬಂದ ಏನೆಲ್ಲ ಗಾಡಿದೆಲ್ಲ ದುಡ್ಡು ಎಷ್ಟು ಖರ್ಚು ಮಾಡ್ರಿ ಈಗ ಇಲ್ಲಿ ಬರಾಕ ಈಗ?
ನಮಗ್ರಿ ನಾವ್ ಈಗ ನಾಲ್ಕು ಸಾವಿರ ರೂಪಾಯಿ ಹಾಕಿದೀವ್ರಿ.
ಹಾ.
ಕುರ್ಸಿಯರ್ ಮಾಡ್ಕೊಂಡ್ ಬಂದದಿರಿ. ಈಗ ಗಾಡ್ಯಾಗ ಹಾಕಿ ಬಸ್ಸಿನ್ಯಾಗ ಹತ್ತಂಗಿಲ್ರಿ, ಎಲ್ಲಿ ಹತ್ತಂಗಿಲ್ರಿ. ಈಗ
ಹಾ.
ಹಾ, ಮೊದಲ ಕ ಮೊದಲ ಕಷ್ಟದಾಗದಿರಿ, ಮತ್ತೆ ಈಗ ಅಲ್ಲಿಂದ ಇಲ್ಲಿ ಬಂದ್ರಲ್ಲ.
ಕುರ್ಸಿಯರ್ ಮಾಡ್ಕೊಂಡ್ ಬಂದದ್ರಿ. ಹಾ, ಅಲ್ಲಿಂದ್ರ ಈಗ ನಾಲ್ಕು ಸಾವಿರ ರೂಪಾಯಿ ಹಾಕಿದಿರಿ.
ಏನ್ ಯಾರ ಕಡೆ ಸಾಲ ತಗೊಂಡು ಬಂದ್ರಿ?
ಮತ್ತ್ ಸಾಲಾನರ್ಲೆ ನಮ್ಮದು ಏನತ್ರಿ? ಇದ್ರ ಕಡೆ ಇರ್ಲ, ಇದ್ದಾರ ಕಡೆ ಅಲ್ಲಿ ಊರಾಗನ ಇಸ್ಕೊಂಡ್ ಬರುದ್ರಲ್ಲ. ಈಗ ನಾವೆಲ್ಲ ಇದನ್ನ ಮಾಡ್ಬೇಕಾದ್ರ ರೀ, ಇವ್ರನ್ನ ದುಡ್ದ ಮಾಡಿ ಈಗ ಸಾಕ್ಬೇಕಾದ್ರ ಏನ್ ಕ ಇದು ಬರ್ತತ್ರಿ ಮನುಷ್ಯಾಗ್ರಿ? ನಮ್ಮದು ಏನಾತ್ರಿ?
ನಿಮ್ಮ ಹೆಸರು ಹೇಳ್ರಮ್ಮ.
ನಿಂಬೆ ಹಾಕಿಲ್ಲ ರೀ.
ಕೇವಲ ದಾಖಲಾತಿ ಪರಿಶೀಲನೆಗೆ ಇಲ್ಲಿಯವರೆಗೆ ಕರೆಸಿಕೊಂಡಿದ್ದಾರೆ. ಈ ಬಗ್ಗೆ ಇಲಾಖೆ ಅಧಿಕಾರಿಗಳನ್ನ ಕೇಳಿದ್ರೆ ಸಮಜಾಯಿಷಿ ಉತ್ತರ ನೀಡ್ತಿದ್ದಾರೆ. ದೂರದ ಅಥಣಿ, ಕಾಗವಾಡ, ಚಿಕ್ಕೋಡಿ, ನಿಪ್ಪಾಣಿಯಿಂದ ವಾಹನಗಳನ್ನ ಮಾಡಿಕೊಂಡು ನೂರಾರು ಪೋಷಕರು ಬೆಳಗಾವಿಗೆ ಬಂದಿದ್ರು. ದಾಖಲಾತಿ ಪರಿಶೀಲನೆ ಕೂಡ ವಿಳಂಬ ಮಾಡ್ತಾ ಇದ್ದಾರೆ ಎಂಬ ಆರೋಪ ಕೇಳಿ ಬಂದಿದೆ. ಸಾಲ ಸೂಲ ಮಾಡಿ ದೂರದಿಂದ ಬೆಳಗಾವಿಗೆ ಕರೆದುಕೊಂಡು ಬರಲಾಗಿದೆ ಅಂತ ತಮ್ಮ ಅಳಲನ್ನ ಪೋಷಕರು ತೋಡಿಕೊಂಡ್ರು. ಇನ್ನು ಈ ಬಗ್ಗೆ ಅಧಿಕಾರಿಯನ್ನ ಮಾಧ್ಯಮದವರು ಕೇಳಿದ್ರೆ ಅವರು ಸಮಜಾಯಿಷಿ ಉತ್ತರ ಕೊಟ್ಟಿದ್ದಾರೆ. ಮುಂದಿನ ವರ್ಷದಿಂದ ತಾಲೂಕು ಮಟ್ಟದಲ್ಲೇ ದಾಖಲಾತಿ ಪರಿಶೀಲನೆ ಮಾಡಲಾಗುವುದು. ಈಗಾಗಲೇ ನಮ್ಮ ಕಡೆಯಿಂದ ಏನೂ ಇಲ್ಲ, ಎಲ್ಲವೂ ಮೇಲಧಿಕಾರಿಗಳ ಆದೇಶದಂತೆ ನಾವು ಕೆಲಸ ಮಾಡ್ತಿದ್ದೇವೆ ಅಂತ ಸಿದ್ಧ ಉತ್ತರ ಕೊಟ್ಟಿದ್ದಾರೆ.
ಇದ್ದೀರಿ ಎಲ್ಲಾರು ಸರ್?
ಆರೈಕೆದಾರದು ಆರೈಕೆದಾರಗೆ ದಾ ದಾಖಲಾತಿ ವೆರಿಫಿಕೇಷನ್ ಕರೀದೇವೆ ರೀ. ಇವತ್ತು ಚಿಕ್ಕೋಡಿ ಮತ್ತು ನಿಪ್ಪಾಣಿ ಮತಕ್ಷೇತ್ರದ ಎರಡು ವಿಕಲಚೇತನ ಕರೆದೀವಿ. ನಮಗಿದು ಏನಂತ ಹೇಳಂದ್ರೆ ಬೆಳಗ್ಗೆ ಚಿಕ್ಕೋಡಿ ಕರೆದೀವಿ ಒಂದೂರ ಹತ್ತೊಂಬತ್ತು ಮಂದಿ, ಮಧ್ಯಾಹ್ನದಿಂದ ನಿಪ್ಪಾಣಿ ಕರೆದೀವಿ. ನಿಪ್ಪಾಣಿ ಅವ್ರೂ ಮುಂಜಾನೆ ಬಂದ್ರಲಿ ನಮಗೊಂದು ಸ್ವಲ್ಪ ಕ್ರೌಡ್ ಆಗಿದೆ. ಆಮೇಲೆ ಎಲ್ಲರೂ ಗಾಡಿ ಮಾಡ್ಕೊಂಡು ಬಂದಿದ್ದಾರೆ. ಅವರು ಆ ಗಾಡಿಯಾಗ ಎಷ್ಟು ಮಂದಿ ಇದ್ದಾರೋ ಅಷ್ಟು ಮಂದಿ ಸಲಾಗಿ ವೇಟ್ ಮಾಡ್ಲತ್ತಿದ್ದಾರೆ. ಹಿಂಗಾಗಿ ನಮ್ಗೊಂದು ಸ್ವಲ್ಪ ಕ್ರೌಡ್ ಆಗಿದೆ ರೀ.
ಸರ್, ಈಗ ಅವ್ರದ್ದೇನು ಬೇರೆ ದೂರ ಊರಿಂದ ನಾವು ಕೈಲೇ ಖರ್ಚು ಹಾಕೊಂಡು ಗಾಡಿ ಮಾಡ್ಕೊಂಡ್ ಬಂದೇವಿ, ಅಲ್ಲೇ ಮಾಡ್ಬೋದಿತ್ತಲ್ಲ ಅನ್ನೋದೊಂದು.
ಸರ್, ಈಗ ಅವರೆಲ್ಲ
ಅವ್ರಿಗೆ ಅಲ್ಲೇ ಹತ್ರದಲ್ಲೇ ನಮಗೆ ಮಾಡ್ಬೋದು.
ಅದು ನಮ್ಮ ಮೇಲಾಧಿಕಾರಿ ಗಮನಕ್ಕೆ ತೊಗೊಂಬಂದು ಮುಂದಿನ ಸರ್ತಿ ಹಂಗನ ಮಾಡ್ಕೊತೀವಿ, ಅಲ್ಲೇ ತಾಲೂಕದಾಗನೇ ಮಾಡ್ಕೋತೀವಿ.
ಅಂದ್ರೆ ಪ್ರತಿ ತಿಂಗಳೂ ವೆರಿಫಿಕೇಶನ್.
ಇಲ್ಲ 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 ವರ್ಷದಾಗ ಒಂದು ಸರ್ತಿ, ವರ್ಷದಾಗ ಒಂದು ಸರ್ತಿ. ಮತ್ತು ಈ ಸರ್ತಿ ನಮಗೆ ಜಾಸ್ತಿ ಅರ್ಜಿ ಬಂದಿದ್ದಾವ್ರೆ. ಹೋದ ಸರ್ತಿ ನಮಗೆ ಬರೀ ಒಂದೂರ ಎಂಬತ್ತನೇ ಅರ್ಜಿ ಇದು ಅಷ್ಟು ಕ್ಲೇಮ್ ಮಾಡಿ, ಈ ಸರ್ತಿ ನಮಗೆ ಜಾಸ್ತಿ ಬಂದಾವೆ. ಅದಕ್ಕೆ ನಾವು ತಾಲೂಕವಾರನೇ ಮಾಡತ್ತೀವಿ, ಒಮ್ಮೆ ಏನು ಇದು ಮಾಡ್ಕೊಂಡಿಲ್ಲ. ಮಧ್ಯಾಹ್ನ ಬರೋರು ಮುಂಜಾನೆ ಬಂದಿದಾರನ ಇದರಿಂದ ಅದ್ರಾಗ ಇದ್ರಾಗ ಒಂದು ಎರಡು ತಾಲೂಕು ಸೇರಿದ ಐವತ್ನಾಲ್ಕು ಮಂದಿ ನಮ್ಮ ಕಾರ್ಯಕರ್ತರು ಇದ್ದಾರೆ ಪಂಚಾಯತಿಗೆ ಒಬ್ಬರು.
ಸರ್, ಕೆಲವೊಬ್ರು ನಡಿಲಾರ್ದವ್ರು ಇದ್ದಾರೆ, ಸ್ವಲ್ಪ ಸರಿಯಾಕ್ ಹೋಗಾಗಿಲ್ಲ. ಅಚಾನಕ್ ಮಳೆ ಬಂದ್ರೆ ಏನ್ ಮಾಡ್ತೀರಾ?
ನಾವು ಅವ್ರಿಗೆ ವೀಲ್ ಚೇರ್ದು ವ್ಯವಸ್ಥೆ ಮಾಡ್ಕೊಂಡು ವೀಲ್ ಚೇರ್ದು ವ್ಯವಸ್ಥೆ ಮಾಡ್ಕೊಂಡಿವಿ.
ಅಲ್ಲ ಸರ್, ಅಚಾನಕ್ ಮಳೆ ಬಂದ್ರೆ ಏನ್ ಮಾಡ್ತೀರಾ?
ಮತ್ತು ನಾವು ಚೇರು ಜಾಸ್ತಿ ತೊಗೊಂಬಂದೀವಿ, ಅಲ್ಲಿ ಮ್ಯಾಗನೂ ಕುಂದ್ರಿಸಿ ಮ್ಯಾಗನೂ ಮಾಡ್ತೀವಿ, ಯಾವುದೋ ಅನನುಕೂಲ.
ಅದೇ ಈಗ ಸದ್ಯಕ್ಕೆ ಮಳೆ ಬಂದ್ರೆ ಏನ್ ಮಾಡ್ತೀರಾ ಸರ್?
ಅಲ್ಲ ಸರ್, ಈಗ
ಈಗೆಲ್ಲ ಕ್ರೌಡೇ ಮುಗಿದೈತ್ರಿ ಈಗ, ಈಗ ಎಲ್ಲ ಮುಗಿಸ್ಕೊಂಡೆ ಬಿಟ್ಟು ಯಾವ ಉಳ್ದಿಲ್ಲ.
ಸರ್ ಎಲ್ಲ ಎಲ್ಲ
ಈಗ ಬರೀ ಒಂದು ಮೂವತ್ತು ಮಂದಿ ಉಳ್ದಾರ. ಈಗ ಆ ಮೂವತ್ತು ಮಂದಿ ಅರ್ಧ ಗಂಟೆದಾಗ ಮುಗಿಸ್ಕೊಂಬಿಡ್ತೀವಿ.
ಸರ್, ಈಗ ಎಲ್ಲರೂ ಹ್ಯಾಂಡಿಕ್ಯಾಪ್ ಜನ ಹುಡುಗರು ಇದಾರೆ, ಅವ್ರು ಯಾಕೆ ಇಲ್ಲಿ ಕರ್ಸಿದ್ರಿ ಅಂತ ಸರ್? ಸಮಸ್ಯೆ ಆಗ್ತಾ ಇರೋದು ಅದೇ.
ಈಗ ನಮಗೆ ಡಾಕ್ಟ್ರುಗಳು ಇಲ್ಲಿಂದ ಗೌರ್ಮೆಂಟ್ ಹಾಸ್ಪಿಟ್ಲಿಂದ ಡೆಪ್ಯೂಟ್ ಮಾಡಿದ್ದಾರೆ, ಬ್ರಿಮ್ಸ್ ಹಾಸ್ಪಿಟ್ಲಿಂದ.
ಅಲ್ಲ, ಆಯಾ ತಾಲೂಕದಲ್ಲಿ ಮಾಡ್ಬೋದಿತ್ತಲ್ಲ ಸರ್?
ಅಲ್ಲಿ ನಾವು ಮುಂದಿನ ಸರ್ತಿ ಮೇಲಾಧಿಕಾರಿ ಗಮನಕ್ಕೆ ತೊಗೊಂಬಂದು ಅದೇ ಥರ ಇದು ಮಾಡ್ಕೊತೀವಿ.
ಅವ್ರು ಮೊದಲೇ ಬಡವರು ಇದ್ದಾರೆ, ಅವರು ಅಲ್ಲಿಂದ ಬಂದು ದುಡ್ಡು ಇನ್ವೆಸ್ಟ್
ಸಾಲ ಸೂಲ ಮಾಡಿ ಗಾಡಿ ಮಾಡ್ಕೊಂಡ್ ಬಂದಿದ್ದಾರೆ.
ಹ್ಞೂ ಮುಂದಿನ ಸರ್ತಿ ನಾವು ಮೇಲಾಧಿಕಾರಿ ಗಮನಕ್ಕೆ ತೊಗೊಂಬಂದು ತಾಲೂಕುವಾರು ಮಾಡಂಗೆ ಮಾಡ್ಕೊತೀವಿ.
ಖರ್ಚು ಮಾಡಿ. ನಿಮ್ಮ ಹೆಸರು ಹೇಳಿ ಸರ್.
ನನ್ನ ಹೆಸರು ನಾಮದೇವ್ ಬಿಲ್ಕರ್, ಜಿಲ್ಲಾ ಅಂಗವಿಕಲ ಕಲ್ಯಾಣ.